ಕರಾವಳಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ಪ್ರೇತಗಳ ವಿವಾಹದ ಕುರಿತು ಜಾಹೀರಾತು ಭಾರೀ ಗಮನ ಸೆಳೆದಿತ್ತು. ತುಳುನಾಡ ರಾಜಧಾನಿ ಬಾರಕೂರಿನ ಕೂಡ್ಲಿ ಶ್ರೀ ಜನಾರ್ದನ ದೇವಸ್ಥಾನದಲ್ಲಿ ನೂರಾರು ವರ್ಷಗಳಿಂದ ಪ್ರತಿ ಅಮಾವಾಸ್ಯೆಯ ದಿನ ಪ್ರೇತಗಳ ಮದುವೆ ನಡೆಯುವ ಆಚರಣೆಯಾಗಿ ಜೂನ್ ಆರರಂದು ಮೂರು ಕುಟುಂಬಿಕರ ಪ್ರೇತ ವಿವಾಹ ಇಲ್ಲಿನ ಅರ್ಚಕ ಗಣಪತಿ ಉಡುಪರ ಮತ್ತು ಬಳಗದವರಿಂದ ನಡೆಯಿತು. ಆಕಸ್ಮಿಕ ಅಕಾಲ ಮರಣ ಹೊಂದಿದ ಗಂಡು ಅಥವಾ ಹೆಣ್ಣುಗಳ ಅನೇಕ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳದೆ ಅಗೋಚರವಾಗಿ ಪ್ರೇತಗಳಾಗಿ ಇರುತ್ತದೆ ಮತ್ತು ಪ್ರಾಯ ಕಳೆದಂತೆ ಆಸೆಯನ್ನು ನೆರವೇರಿಸುವಂತೆ ಕುಟುಂಬವನ್ನು ಕಾಡುತ್ತಾ ಇದ್ದು ಪೀಡನೆ ನೀಡುತ್ತಿರುವುದಕ್ಕೆ ಪ್ರೇತಗಳಿಗೆ ವಿವಾಹ ಶಾಸ್ತ್ರ ಮಾಡಿ ಬಳಿಕ ಸದ್ಗತಿ ಮಾಡಲಾಗುತ್ತದೆ.
ಪ್ರೇತಾಂ ಪ್ರದಾಸ್ಯಾಮಿ ಪ್ರೇತೇನ ವಿವಾಹೇನ ಇಮಾಂ ಪ್ರೇತಾಂ ಪ್ರದಾಸ್ಯಾಮಿ ಪ್ರೇತಾಂ ಪ್ರೇತತ್ವ ಸಂಪನ್ನಾಂ ರಜತಾಭರಣೀರುತಾಂ ಕಾಮಬಾಧಾ ನಿವೃತ್ತ್ಯರ್ಥ ವಿಷ್ಣು ಸಾಹಿತ್ಯ ಪ್ರಾಪ್ತಯೇ. ಮಮ ವಂಶಕುಲೆ ಜಾತಾ ಪಾಲಿತಾ ವಸ್ತ್ರಾಷ್ಟಕಂ ತುಭ್ಯಂ ಶೌದ್ರಮಯಾ ದತ್ತಂ ದೇವಾದ್ವಿದ್ಯುತಸನ್ನಿಧೌ ಅತೋ ದಾಸ್ಯಾಮಿ ಪ್ರೇತಾಯ ಪ್ರೇತಬಾಧಾ ನಿವೃತ್ತಯೇ. ಪರಸ್ಪರ ಮಾಲಾಂ ಧಾರಯಿತ್ವಾ. ಮಾರ್ಕಂಡೇಯ ಋಷಿಗಳಿಂದ ಸ್ಥಾಪನೆಗೊಂಡಂತಹ ಶ್ರೀ ಜನಾರ್ದನ ಸ್ವಾಮಿಯ ವಿಶೇಷತೆ ಏನು ಕೇಳಿದ್ರೆ, ಒಂದು ಕೈಯಲ್ಲಿ ಶಂಖಚಕ್ರ ಗದಾ ಪಿಂಡಧಾರಿ, ಆದ್ದರಿಂದ ಮೋಕ್ಷದಾಯಕ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಅಪರಕ್ರಿಯಾದಿಗಳು ಈ ಜನಾರ್ದನ ಸ್ವಾಮಿಯ ಸನ್ನಿಧಿಯಲ್ಲಿ ವಿಶೇಷವಾಗಿ ನಡೆಯುತ್ತದೆ. ಹಿಂದೆ ಕುಟುಂಬದಲ್ಲಿ ಶಿಶು ಮರಣ ಪಟ್ಟಾಗ ಅದಕ್ಕೆ ಪ್ರಾಯ ಆದಾಗ, ಅಂದರೆ ಹೆಣ್ಣಿಗೆ ಹದಿನಾರು ವರ್ಷ, ಗಂಡಿಗೆ ಹದಿನೆಂಟು ವರ್ಷ, ಮೋಕ್ಷ ವಿಷ್ಣು ಸಾಯಿ ವಿಷ್ಣು ಸಾನ್ನಿಧ್ಯದಲ್ಲಿ ಮೋಕ್ಷನಾರಾಯಣ ಬಲಿ ಅಥವಾ ಪ್ರೇತ ವಿವಾಹ, ನಮ್ಮ ಬಲಿ ಸಂಪ್ರದಾಯ ಅಥವಾ ಗೋತ್ರ ಸಂಪ್ರದಾಯದಂತೆ ಮೋಕ್ಷನಾರಾಯಣ ಬಲಿ, ಗೋತ್ರ ಸಂಪ್ರದಾಯದವರಿಗೆ ಮೋಕ್ಷನಾರಾಯಣ ಬಲಿ, ಬಲಿ ಸಂಪ್ರದಾಯದವರಿಗೆ ವಿಶೇಷವಾಗಿ ಪ್ರೇತ ವಿವಾಹ. ಅಂದರೆ ಕುಟುಂಬದಲ್ಲಿ ಹೆಣ್ಣು ಯಾ ಗಂಡು ತೀರಿದಾಗ ಅದಕ್ಕೆ ಹದಿನೆಂಟು ಅಥವಾ ಹದಿನಾರು ವರ್ಷದ ನಂತರ ಅದಕ್ಕೆ ಪ್ರಾಯ ಬರ್ತದಂತೆ. ಅದಕ್ಕಾಗಿ ಮೂರು ಅಮೋ ಒಂದು ತೆಂಗಿನಕಾಯಿಯಲ್ಲಿ ಆ ಪ್ರೇತವನ್ನು ಆಕರ್ಷಣೆ ಮಾಡಿ ಆ ಪ್ರೇತಕ್ಕೆ ವಿವಾಹ ಮಾಡುವ ಸಂಪ್ರ ಪ್ರ ಪ್ರಥಮ ಅಮಾವಾಸ್ಯೆ ದಿನ ಆಕ ಪ್ರೇತವನ್ನು ಆಕರ್ಷಣೆ ಮಾಡಿ, ಎರಡನೇ ಅಮಾವಾಸ್ಯೆ ಸಮುದ್ರಯ ತೀರ್ಥ ಸ್ನಾನ, ಮೂರನೇ ಅಮಾವಾಸ್ಯೆಗೆ ಅದಕ್ಕೆ ದಶವಿಧಿ ಸ್ನಾನ, ಪಿಂಡ ಪ್ರದಾನ, ತಿಲಹೋಮ, ದಶದಾನಾದಿ ಚತುಷ್ಪದಾದಿ ದಾನಗಳನ್ನು ಮಾಡಿ ಅದಕ್ಕೆ ವಿವಾಹ. ಅದಕ್ಕೆ ಹುಡುಗಿ ಯಾ ಹುಡುಗ ಸಿಕ್ಕದೇ ಇದ್ದಾಗ ತೆಂಗಿನ ಗಿಡದಲ್ಲಿ, ಅಂದರೆ ಕಾಮಧೇನು ಕಲ್ಪವೃಕ್ಷ ಎನ್ನುವಂತಹ ಪ್ರತೀತಿಯಿಂದ ತೆಂಗಿನ ಗಿಡದಲ್ಲಿ ವಿವಾಹ ಮಾಡ್ತಾ ಇದ್ದೇವೆ. ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ತುಂಬ ನಡಿ ಪ್ರತಿ ಅಮಾವಾಸ್ಯೆ ದಿನ ತುಂಬ ನಡೀತೇವೆ. ಹತ್ತಾರು ವಿವಾಹ ಸಂಪ್ರದಾಯಗಳು ಇಲ್ಲಿ ನಡೀತವೆ. ಅದಕ್ಕೆ ನಾವು ನಿಶ್ಚಿತಾರ್ಥಶಾಸ್ತ್ರ ದೇವಾಗ್ನಿ ದ್ವಿಜ ಸನ್ನಿಧವು ಎನ್ನುವಂತೆ ಇದಕ್ಕೆ ಸಾಕ್ಷಿ ಯಾರು ಕೇಳಿದರೆ ದೇವರು, ಅಗ್ನಿ, ದ್ವಿಜ ಸಮೂಹವೇ ಇದಕ್ಕೆ ನಮಗೆ ಸಾಕ್ಷಿ. ದೇವರ ಮಂಟಪದ ಎದುರು ನಿಶ್ಚಯಶಾಸ್ತ್ರವನ್ನು ಮಾಡಿ ಆನಂತರ ಧಾರೆ ಎರೆಯುವಂತಹ ಸಂಪ್ರದಾಯ, ಕರಿಮಣಿ, ಕಾಲುಂಗ್ರ ಇತ್ಯಾದಿಗಳು, ಹೂವು ಎಲ್ಲವನ್ನೂ ಇಟ್ಟು ದೇವರ ಸಾನ್ನಿಧ್ಯದಲ್ಲೇ ನಾವು ವಿವಾಹ ಮಾಡಿ ಆ ಫಲವನ್ನು ವಿವಾಹ ಆದ ನಂತರ ದೇವರ ಸಾನ್ನಿಧ್ಯದಿಂದ ಅವರವರ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ದೈವ ಸಾನ್ನಿಧ್ಯದಲ್ಲಿ ಒಡೆದು ಬಳಸುವಂತಹ ಕ್ರಮ, ಅಂದರೆ ಎಡೆ ಮಿಸಾಲೆ ಅಂತ ಹೇಳ್ತೇವೆ ಊರ್ ಭಾಷೆಯಲ್ಲಿ. ಎಡೆ ಮಿಸಾಲನ್ನು ಕೊಟ್ಟು ಅದಕ್ಕೆ ದೇವರ ಸಾನ್ನಿಧ್ಯದಲ್ಲಿ ಕೊಟ್ಟು ಕುಟುಂಬಕ್ಕೆ ರಕ್ಷಣೆ ಕೊಡ್ತಾ ಅಂತ ನಮ್ಮ ಭಾವನೆ. ಹಿಂದಿನಿಂದ ಈ ಸಂಪ್ರದಾಯ ನಡೀತಾ ಬಂದೆ. ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ಈ ಸಾನ್ನಿಧ್ಯದಲ್ಲಿ ಅಮಾವಾಸ್ಯೆ ದಿನ ವಿಶೇಷವಾಗಿ ಈ ಕಾರ್ಯ ನಡೆಯುತ್ತಾ ಇದೆ.
ದೇವಸ್ಥಾನದ ಎದುರುಭಾಗದಲ್ಲಿರುವ ಶಂಖತೀರ್ಥ ಸರೋವರದಲ್ಲಿ ಪ್ರೇತವನ್ನು ಆಕರ್ಷಿಸಿ ಇರಿಸಲಾದ ತೆಂಗಿನಕಾಯಿ ಮೂಲಕ ನಾನಾ ಕರ್ಮಾಂಗ ಮಾಡಿ ಬಳಿಕ ದೇವಸ್ಥಾನದ ಎದುರುಭಾಗದಲ್ಲಿ ಎರಡು ತೆಂಗಿನ ಗಿಡಕ್ಕೆ ಗಂಡು ಹೆಣ್ಣಿನ ಮಧುವನಗಿತ್ತಿಗೆ ಅಲಂಕಾರ ಮಾಡಿದಂತೆ ಸೀರೆ, ಪಂಚೆ, ಶಾಲು, ಕಾಲುಂಗುರ, ಕರಿಮಣಿ ನೀಡಿ ಬೇರೆ ಗೋತ್ರ ಅಥವಾ ಬಳಿಯವರೊಂದಿಗೆ ತಾಂಬೂಲ ಬದಲಾವಣೆ ಮಾಡಿ ಬಳಿಕ ಮದುವೆ ಶಾಸ್ತ್ರ ಮಾಡಲಾಗುತ್ತದೆ.
ನಮ್ಮ ಮನೆ ಕುಟುಂಬದಲ್ಲಿ ಒಂದು ಪ್ರೇತ ಬಾಧೆ ಇದೆ ಅಂತ ಹೇಳಿ ದರ್ಶನದಲ್ಲಿ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲ ಕಡೆ ವಿಚಾರಿಸಿ ಆ ಪ್ರೇತ ಬಾಧೆ ನಿವಾರಣೆಗಾಗಿ ಎಲ್ಲ ಕಡೆ ವಿಚಾರಿಸಿದ್ವಿ. ಆವಾಗ ನಮ್ಮ ಸಂಬಂಧಿಕರಲ್ಲಿ ಒಬ್ಬರು ಬಾರ್ಕೂರು ಕುಡ್ಲಿ ಜನಾರ್ದನ ದೇವಸ್ಥಾನದಲ್ಲಿ ಪರಿಹಾರ ಮಾಡ್ತೀನಿ ಅಂತೇಳಿ ಹೇಳಿದರು. ಆವಾಗ ಅವ್ರ ಹತ್ರ ನಾವು ಈ ದೇವಸ್ಥಾನದ ಪುರೋಹಿತರ ನಂಬರ್ ತಗೊಂಡು ಯಾವಾಗ ಬರಬೇಕು, ಏನೆಲ್ಲ ತಗೊಂಡು ಬರಬೇಕು ಅಂತ ಕೇಳಿದ್ವಿ. ಅದಕ್ಕೆ ಅವರು ಅಮಾವಾಸ್ಯೆ ದಿನ ಬೆಳಗ್ಗೆ ಆ ಫಲ, ತಾಂಬೂಲ, ಹುಡುಗಿಗೆ ಸೀರೆ ಮತ್ತು ಹುಡುಗನಿಗೆ ಪಂಚೆ, ಧಾನ್ಯ, ದ ಕಡೆಗೆ ಚಿಲ್ಲರೆ ಇವನ್ನೆಲ್ಲ ತಗೊಂಡು ಬನ್ನಿ, ನಾವು ಪರಿಹಾರ ಮಾಡಿಕೊಡ್ತೇವೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಗುರುವಾರ ಬೆಳಗ್ಗೆ ಒಂಬತ್ತುವರೆಗೆ ಇಲ್ಲಿದ್ವಿ. ಇಲ್ಲಿ ಆ ಹುಡುಗಿಗೆ ಬೇಕಾದಂಥ ಕರಿಮಣಿ, ಕಾಲುಂಗುರ, ಕಡೆಗೆ ಫಲದ ಕಾಯಿ ಎಲ್ಲ ತಗೊಂಡು ಬಂದಿದ್ವಿ. ಪುರೋಹಿತರು ಹೋಮ ಮಾಡಿ ಆ ಫಲಕ್ಕೆ ಕರಿಮಣಿ ಮತ್ತು ಹೂವನ್ನೆಲ್ಲ ಇಟ್ಟು ಮದುವೆಯನ್ನು ಮಾಡಿದರು. ಮದುವೆ ಮಾಡಿ ಅದನ್ನು ಇನ್ನು ಬರೋದಿಲ್ಲ, ಪ್ರೇತ ಬಾಧೆ ನಿಮಗೆ ಆಗೋದಿಲ್ಲ ಅಂತೇಳಿ ಹೇಳಿ ನಮ್ಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇನ್ನೂ ಯಾವತ್ತೂ ಪ್ರೇತ ಬಾಧೆ ಬರೋದಿಲ್ಲ ಅಂತೇಳಿ ಹೇಳಿದ್ದಾರೆ. ಅವರ ಮೇಲೆ ನಂಬಿಕೆ ಇಟ್ಟು ನಾವು ಇಲ್ಲಿ ಬಂದಿದ್ವಿ. ಒಳ್ಳೆ ರೀತಿಯಾಗಿ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ.
ಬಳಿಕ ತೆಂಗಿನಕಾಯಿಯಲ್ಲಿ ಆವಾಹನೆ ಮಾಡಲಾದ ಪ್ರೇತವನ್ನು ಮತ್ತೊಂದು ತೆಂಗಿನಕಾಯಿ ಜೊತೆ ಅವರಿಗೆ ಸಂಬಂಧಿಸಿದ ದೈವಸ್ಥಾನದಲ್ಲಿ ಒಡೆಯಲಾಗುತ್ತದೆ. ಇದು ನೂರಾರು ವರ್ಷದಿಂದ ನಡೆದುಕೊಂಡು ಬಂದ ಧಾರ್ಮಿಕ ವಿಧಿಯಾಗಿದ್ದು ವಿಜ್ಞಾನ ಯುಗದಲ್ಲೂ ಮುಂದುವರಿಯುತ್ತಿದೆ.
ಪ್ರೇತೇನ ವಿವಾಹೇನ ಮಾಂ ಪ್ರೇತಾಂ ಪ್ರದಾಸ್ಯಾಮಿ ಪ್ರೇತಾಂ ಪ್ರೇತತ್ವ ಸಂಪನ್ನ ವಂಶಕುಲೆ ಜಾತಾ ಪಾಲಿತಾ ವತ್ಸರಾಷ್ಟಕಂ ತುಭ್ಯಂ ಶೌದ್ರಮಯಾ ದತ್ತಂ ದೇವಾಗ್ನಿದ್ವಿಜ ಸನ್ನಿಧೌ ಅಥೋ ದಾಸ್ಯಾಮಿ ಪ್ರೇತಾಯ ಪ್ರೇತಬಾಧಾ ನಿವೃತ್ತಯೇ. ಬಿಡಿ ಎರಡು ನಿಮಿಷ
ನಾವು ಇಲ್ಲಿ ಸ್ಥಳೀಯರು, ಅಂದರೆ ಪಕ್ಕ ಮಂದರ್ತಿ ಊರಿನವರು.
ಗೊತ್ತಾಯ್ತಾ?
ನಮ್ಮ ಮಾವ ಆಲ್ಮೋಸ್ಟ್ ಒಂದು ಫಿಫ್ಟಿ ಇಯರ್ಸ್ ಊರು ಬಿಟ್ಟು ಹೋದವರು ವಾಪಸ್ ಮನೆಗೆ ಬಂದಿಲ್ಲ. ನಾವು ಅದನ್ನು ಮರ್ತು ಬಿಟ್ಟಿದ್ದೀವಿ. ಮೊನ್ನೆ ಆರೋಡ ಪ್ರಶ್ನೆ ಕೇಳಿದಾಗ ಅಲ್ಲಿ ಪ್ರಶ್ನೆಯಲ್ಲಿ ಈ ವಿಷಯ ಪ್ರಸ್ತಾಪವಾಗಿ ಅವರು ಈಗಾಗಲೇ ತೀರ್ಕೊಂಡಿದ್ದಾರೆ, ಅವರನ್ನ ಕರ್ಮ ವಿಧಿಗಳನ್ನು ಕ್ರಮಬದ್ಧವಾಗಿ ಮಾಡಬೇಕಂತ ಅವ್ರು ಹೇಳಿದ ಪ್ರಕಾರ ನಾವು ಅಕ್ಕಪಕ್ಕದಲ್ಲಿ ವಿಚಾರಿಸಿದಾಗ ಅಥವಾ ಮತ್ತು ಮೊದಲು ಒಂದು ಪೇಪರ್ ಕಟಿಂಗ್ ನೋಡಿ ಇಲ್ಲಿ ಕೂಡ್ಲಿ ಜನಾರ್ದನ ಟೆಂಪಲ್ನಲ್ಲಿ ಇದನ್ನು ಶಾಸ್ತ್ರೋಕ್ತವಾಗಿ ಮಾಡ್ತಾರೆ, ಬಹಳಷ್ಟು ಮಂದಿ ಇಲ್ಲಿ ಮಾಡಿಸ್ತಾ ಇದ್ದಾರೆ ಅಂತ ತಿಳ್ಕೊಂಡು ಇಲ್ಲಿನ ಭಟ್ರ ಉಡುಪರನ್ನ ಮೀಟ್ ಮಾಡಿ ಅವ್ರ ಹತ್ರ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಇವತ್ತಿಗೆ ಅದು ಎಲ್ಲ ಕರ್ಮ ಏನೇನು ಮಾಡಬೇಕಿತ್ತು ಅದನ್ನೆಲ್ಲ ಮಾಡಿ, ಅದ್ರ ಜೊತೆಗೆ ಪಿಶಾಚಿ ಏನು ಮದುವೆ, ಆ ಮದುವೆ ಪ್ರೇತ ಮದುವೆಯನ್ನು ಸಹ ಮುಗಿಸಿ
ಪೂಜೆ ನಿಮ್ಮದೆಲ್ಲ ಒಳಗೆ ಅವರು ನಿಮ್ಮ ಬಳಿಗಾರ ಅವ್ರ ಬಳಿಗಾರ ಅವ್ರ ಅಡ್ಡಿಲ್ಲ. ಈ ತೀರಿ ಹೋದ್ರೀಗ ಬೇರೆ ಅಲ್ಲ, ಗಂಡ ಹೆಂಡತಿ ಬೇರೆ ಅಲ್ಲ, ಮಾತಾಡ್ಬೇಡ. ಅವ್ರು ಅಡ್ಡಿಲ್ಲ,
ಪ್ರೇತ ಬಾಧೆಯಿಂದ ನಮ್ಮ ಕುಟುಂಬ ಮುಕ್ತವಾಗಿದೆ ಎಂಬ ನಂಬಿಕೆಯೊಂದಿಗೆ ನಾವು ಇವತ್ತು ದೇವಸ್ಥಾನದಿಂದ ಹೋಗ್ತೇವೆ.
ಅವ್ರ ಅಡ್ಡಿ ನೀವೇನೆ ಅಕ್ಕಪಕ್ಕ ಅವ್ರ ಅಡ್ಡಿಲ್ಲ.